ಯಾವುದೇ YOGA ಇರ್ಬೋದು, ಯಾವುದೇ ಒಂದು ಕಾರ್ಯ ಮಾಡಿದಾಗ ಎಲ್ಲ ನಿಮ್ಗೆ ಗೊತ್ತಿರುತ್ತೆ, 3 ಸತಿ ಉಸಿರು ತಗೊಳ್ಳಿ, ಉಸಿರು ಬಿಡಿ, ಇವೆಲ್ಲ ಹೇಳ್ತಿರ್ತಾರೆ. ಯಾಕೆ ಹಾಗೆ ಮಾಡ್ತಾರೆ ಅಂದ್ರೆ, ಹರಿದು ಹಂಚೋಗ್ತಾ ಇರುವಂತಹ ನಿಮ್ಮ ಮನಸ್ಸನ್ನ ಏಕಾಗ್ರತೆಗೆ ತರಕ್ಕೋಸ್ಕರ ಮಾಡುವಂತಹ ಒಂದು ಕ್ರಿಯೆ ಈ ಪ್ರಾಣಾಯಾಮ. ಎಷ್ಟೋ ಸತಿ ಎಲ್ಲರೂ ಕೇಳುವಂತಹ ಪ್ರಶ್ನೆ, ನೋಡಿ ನಾವೆಲ್ಲ ಮಾಡ್ತೀವಿ, ನಮಗೆ ಕಾನ್ಸಂಟ್ರೇಷನ್ನೇ ಬರ್ತಾ ಇಲ್ಲ, ನಮಗೆ ಏಕಾಗ್ರತೆನೇ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಬಹಳ ಸುಲಭ ಏಕಾಗ್ರತೆ ತಗೊಳ್ಳೋದು. ಕೇವಲ ನಿಮ್ಮೊಂದು 8-10 ಸತಿ ಪ್ರಾಣಾಯಾಮ ಮಾಡಿದಾಗ ನಿಮಗೆ ಏಕಾಗ್ರತೆ ಬರುತ್ತೆ. ಅಷ್ಟೇ ಅಲ್ಲ, ಮನಸ್ಸು ಕೂಡ ಒಂದು ಸಮುದ್ರದ ಅಲೆಯಂತ ಇರುವಂತಹ ಮನಸ್ಸು ತಿಳಿ ನೀರಿನ ಹಾಗೆ ಸ್ಥಿತಪ್ರಜ್ಞವಾಗಿ ನಿಲ್ಲುತ್ತೆ. ಪೆಂಡುಲಂ ಉಪಯೋಗಿಸುವಾಗ ಕೂಡ ನಮ್ಮ ಮನಸ್ಸು ಆ ಒಂದು ಮಾನಸಿಕ ಮಟ್ಟದಲ್ಲಿ ಇರಬೇಕು. ಒಬ್ಬ ಜಡ್ಜ್ ತನ್ನ ಮನೆಯ ಮಂದಿಗೆ ಒಂದು ಕ್ರಿಮಿನಲ್ ಕೇಸ್ ನಡೀತಿರುತ್ತೆ. ಆವಾಗ ಯಾವುದೇ ಭಾವನೆಗೆ ಒಳಗಾಗದೆ ಅವನು ನ್ಯಾಯಬದ್ಧವಾಗಿ ತೀರ್ಮಾನ ಕೊಡಬೇಕಾಗಿರುತ್ತೆ. ಆ ಮನಸ್ಥಿತಿಯನ್ನ ನಾವು ಪೆಂಡುಲಂ ಉಪಯೋಗಿಸುವಾಗ ಬಳಸಬೇಕು. ಹಾಗೆ ಮಾಡಕ್ಕೆ ನಮಗೆ ಅವಶ್ಯಕತೆ ಬೇಕಾಗಿರೋದು ಕಾನ್ಸಂಟ್ರೇಷನ್ ಅಂತ. ಇವಾಗ ಮೆಡಿಟೇಷನ್ನು ಕಾನ್ಸಂಟ್ರೇಷನ್ನು ಹೊರಗಡೆಯಿಂದ ಬರೋದಿಲ್ಲ, ನಮ್ಮ ಒಳಗಡೆಯಿಂದ ಆಗಬೇಕು. ಅದಾಗಬೇಕು ಅಂತಂದಾಗ ಪ್ರಾಣಾಯಾಮ ಬೇಕು. ಸಿಂಪಲ್ ಪ್ರಾಣಾಯಾಮ ಅಷ್ಟೇ. ನಿಧಾನಕ್ಕೆ ಉಸಿರು ತಗೊಳ್ಳಿ, ನಿಧಾನಕ್ಕೆ ಉಸಿರು ಬಿಡಿ. 3 ಸತಿ ಆ ಥರ ಮಾಡಿದಾಗ ಏನಾಗುತ್ತೆ, ನಿಮ್ಮ ಮನಸ್ಸು ಒಂದು ತಹಬಂದಿಗೆ ಬರುತ್ತೆ.